ನಮಸ್ಕಾರ, News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿನೋದಿತಾ. ಬೆಳಗಾವಿಯಲ್ಲಿ ಅರಣ್ಯ ಸಚಿವ satish jarkiholi ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಚಿಕ್ಕೋಡಿ ಬೆಳಗಾವಿ ಲೋಕಸಭೆ ಕ್ಷೇತ್ರದಲ್ಲಿ ಈಗಾಗಲೇ ಶಾಸಕರು, ಮಾಜಿ ಶಾಸಕರು ಶಕ್ತಿ ಮೀರಿ ಗೆಲ್ಲಲು ಪ್ಲಾನ್ ಮಾಡಿದ್ದಾರೆ. ಬೆಳಗಾವಿ ಅಭಿವೃದ್ಧಿಗೆ ಸಿದ್ದರಾಮಯ್ಯ ಕೊಡುಗೆ ಅಪಾರವಿದೆ ಎಂದ satish jarkiholi, ಸಂಸದ ಸುರೇಶ್ ಅಂಗಡಿ ಹದಿನೈದು ವರ್ಷ ಬೆಳಗಾವಿಯಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದು ವೇಸ್ಟ್ ಎಂದಿದ್ದಾರೆ. ಅಲ್ಲದೆ ಪ್ರಭಾಕರ್ ಕೋರೆ ಹೇಳಿಕೆಗೂ ಸತೀಶ್ ಗರಂ ಆಗಿದ್ದಾರೆ.
ನಾವೆಲ್ಲ ಸಂಸದ ಸುರೇಶ್ ಅಂಗಡಿಗೆ ಗಾಳಿ ಪುತ್ರ ಎಂದು ಹೆಸರಿಟ್ಟಿದ್ದೇವೆ ಎಂದ ಸತೀಶ್, ಸುರೇಶ್ ಅಂಗಡಿ ಮೊದಲು ವಾಜಪೇಯಿ ಗಾಳಿಯಲ್ಲಿ, ಯಡಿಯೂರಪ್ಪ ಗಾಳಿಯಲ್ಲಿ, ನಂತರ ನರೇಂದ್ರ ಮೋದಿ ಗಾಳಿಯಲ್ಲಿ ತೇಲಿ ಬಂದಿದ್ದಾರೆ. ಆದ್ರೆ ಈ ಬಾರಿ ದೇಶದಲ್ಲಿ ರಾಹುಲ್ ಗಾಂಧಿ ಹವಾ ಇದೆ. ರಾಹುಲ್ ಗಾಂಧಿ ಗಾಳಿಯಲ್ಲಿ ನಮ್ಮ ಅಭ್ಯರ್ಥಿ sadhunavar ಗೆಲ್ಲಲಿದ್ದಾರೆ ಎಂದು ಸತೀಶ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾಜಿ ಸಚಿವ ramesh jarkiholi ಬಿಜೆಪಿ ಪರ ಪ್ರಚಾರ ಮಾಡ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಪ್ರತಿಕ್ರಿಯಿಸಿದ satish jarkiholi, ರಾಜ್ಯಸಭಾ ಸದಸ್ಯ ಪ್ರಭಾಕರ್ ಕೋರೆ ಹೇಳಿಕೆ ಬಗ್ಗೆ ನನಗೇನೂ ಗೊತ್ತಿಲ್ಲ, ಇದಕ್ಕೆ ramesh jarkiholi ಅವರೇ ಸ್ಪಷ್ಟನೆ ನೀಡಬೇಕು ಎಂದರು. ramesh jarkiholi ಅವರು ಒಬ್ಬರು ಶಾಸಕರಿದ್ದಾರೆ, ಇಂತಹ ಹೇಳಿಕೆ ಬಂದಾಗ ಮಾಧ್ಯಮಗಳಿಗೆ ಬಂದು ಹೇಳಿಕೆ ನೀಡಬೇಕು. ramesh jarkiholi ಬಿಜೆಪಿ ಪರವಾಗಿ ಪ್ರಚಾರ ಮಾಡಿದ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ ಎಂದರು. ದೇಶದಲ್ಲಿ ಹತ್ತು ಸಂಸದರಲ್ಲಿ prakash hukkeri ಒಬ್ಬರು. ಅಭಿವೃದ್ಧಿಯಲ್ಲಿ prakash hukkeri ನಿಸ್ಸೀಮರು. ಈ ಬಾರಿ ಗೆಲ್ಲುವುದು prakash hukkeri ಮತ್ತು ವಿ ಎಸ್ sadhunavar ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ramesh jarkiholi ಬಹಿರಂಗವಾಗಿ ಬಿಜೆಪಿ ಪರವಾಗಿ ಪ್ರಚಾರ ಮಾಡುತ್ತಿಲ್ಲ ಎಂದು ಸತೀಶ್ ಇದೇ ವೇಳೆ ಪುನರುಚ್ಚರಿಸಿದರು.
ಚಿಕ್ಕೋಡಿ, ಬೆಳಗಾವಿ ನಾವು ಮಾಡ್ತಾಯಿದ್ದೀವಿ, ನಮ್ಮ ಕಾರ್ಯಕರ್ತರು ಮಾಡ್ತಾರೆ. Specially M L A, ex M L A, deputed candidate. So ಅವ್ರ ಶಕ್ತಿ ಮೀರಿ ಪ್ರಯತ್ನ ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ಸೊ ಇನ್ನೂ ನಮಗೆ ಹದಿನೈದು ದಿವಸ ಟೈಮ್ ಇದೆ. ಸೊ ನಮ್ಮ ಗೋಲ್ ರೀಚ್ ಆಗ್ಲಿಕ್ಕೆ ನಾವು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ಜನ ಅಂತ ಪಾರ್ಟಿ ಮ್ಯಾಗ ಮಾಡ್ತಾರೆ. First first priority party, next ಕ್ಯಾಂಡಿಡೇಟ್ನ ಪರಿಚಯ ಅವ್ರ ಕೆಲಸ ಮೇಲೆ ಮಾಡ್ತಾರೆ. ನೆಕ್ಸ್ಟು ನಮ್ದು ಯಾವ ರೀತಿ ನೆಟ್ವರ್ಕ್ ಇರ್ತೈತೆ, ನಾವು ಎಷ್ಟು ಮಂದಿಗೆ ಮುಟ್ತೀವಿ, ಇವು ಕೂಡ ಬ ಚುನಾವಣೆಯಲ್ಲಿ ಭಾಳಷ್ಟು ಕೌಂಟ್ ಆಗ್ತದೆ. ಇಲ್ಲ, ನಾವು ಆಲ್ರೆಡಿ ಈಗ ಐದು ವರ್ಷದಲ್ಲಿ ಹಿಂದೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀವಿ. ಬೆಳಗಾವಿ ಸ್ಪೆಷಲಿ ಬೆಳಗಾವಿ ಸಿಟಿಗೆ ನಾವು ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಾವು ಇಷ್ಟೆಲ್ಲ ಇವತ್ತೇನು ನೀವು ಬೆಳಗಾವಿ ಇವತ್ತು ಕಾಣ್ತಾ ಇದ್ದರೆ ಇಷ್ಟು ಡೆವಲಪ್ಮೆಂಟ್, ಸೊ ಅದು ಸಿದ್ದರಾಮಯ್ಯ ಸರ್ಕಾರದ ಸಾಧನೆ, ನಾವು ಹಿಂದೆ ಮಂತ್ರಿಗಳಿದ್ದಾಗ ಮಾಡಿದ ಸಾಧನೆ. ಜೊತೆಗೆ ಮೋದಿಯವರ ಐದು ವರ್ಷಗಳ ಹೇಳಿದ ಭಾಷಣದಲ್ಲಿ ಮಾತ್ರ ಹೇಳಿದ ಹೊರತಾಗಿ ಯಾವುದೇ ಕೆಲಸ ಅಂತ ಅವ್ರಿಂದ ಒಂದು ಮೈಲಿಗಲ್ಲು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಅಂಗಡಿಯವರಂತೆ ಹದಿನೈದು ವರ್ಷಗಳ ವೇಸ್ಟ್ ಅಂತ ನಾವು ಹೇಳ್ತಾ ಇದ್ದೀವಿ. ಹದಿನೈದು ವರ್ಷ ನೀವು ಆರಿಸಿ ಆಯ್ಕೆ ಮಾಡಿದ್ರಿ, ಸೊ ಅವರಿಂದ ಯಾವುದೇ ವಲಯಕ್ಕೆ ಸೆಕ್ಟ್ರಿಗೆ ಕೂಡ ಲಾಭ ಆಗಿಲ್ಲ. ಅದಕ್ಕೆ ಈ ಸಾರಿ ಸುರೇಶ್ ಅಂಗಡಿ ಅವ್ರನ್ನ ಬದಲಾವಣೆ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಅದೇನು ಬ್ರಿಡ್ಜ್ ಬಿಟ್ಟರೆ ಬೇರೆ ಏನಿಲ್ಲ. ಅದು ಕಪಿಲೇಶ್ವರ ಬ್ರಿಡ್ಜು, ಇನ್ನೊಂದು ಯಾವುದು ಬ್ರಿಡ್ಜ್, ರೈಲ್ವೆ ಓವರ್ ಬ್ರಿಡ್ಜ್ ಮೇಲೆ ನಿಂತು ಫೋಟೋ ತೆಗ್ಸಿದ್ದು ನೋಡ್ರೆ ಜನ ಅವ್ರನ್ನ ಯಾವುದೇ ಸಂದರ್ಭದಲ್ಲಿ ನೋಡಿಲ್ಲ, ಇವರೇ ಸುರೇಶ್ ಅಂಗಡಿ ಅಂತ. ಸೊ ಹೀಗಾಗಿ ನಾವು ಅದನ್ನು ಕೂಡ ಹೇಳ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮ್ಮ ಪಾಲುದಾರಿಕೆ ಇದೆ ಅಂತ ನಾವು ಹಿಂದೆ ಹೇಳಿದ್ದೀವಿ, ನಿನ್ನೆ ಕೂಡ ಹೇಳಿದ್ದೀವಿ. ಫಿಫ್ಟಿ ಫಿಫ್ಟಿದಲ್ಲಿ ಓ ರೈಲ್ವೆ ಓವರ್ ಬ್ರಿಡ್ಜ್ ಆಗ್ತದೆ. ಅದೇ ಒಂದೇ, ಅದು ಅದೊಂದು ಬಿಟ್ಟರೆ ಬೇರೆ ಏನೂ ಕೊಡುಗೆ ಇಲ್ಲ. ಅದರಲ್ಲಿ ಕೂಡ ಆಗಲಿಕ್ಕೆ ಅವರೊಬ್ಬರೇ ಏನಿಲ್ಲ, ಅದಕ್ಕೆ prakash hukkeri ಅವರಿದ್ದಾರೆ, ಪ್ರಭಾಕರ್ ಕೋರೆ ಪ್ರಯತ್ನ ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ನಮ್ಮರ ಸ್ಟೇಟ್ ಗೌರ್ಮೆಂಟಿಂದ ಕೂಡ ಅದಕ್ಕೆ ಒತ್ತಡ ಮಾಡ್ತೀವಿ. ಸೊ ಹೀಗಾಗಿ ಆ ಓವರ್ ಬ್ರಿಡ್ಜ್ ಆಗಿದೆ ಹೊರತಾಗಿ ಅವ್ರು ಒಬ್ಬರಿಂದ ಇಲ್ಲ, ಎಲ್ಲರ ಪ್ರಯತ್ನದಿಂದ ಆಗಿದೆ.
ಸರ್, ಈಗ
ಇಲ್ಲ ಗೊತ್ತಿಲ್ಲ ಅದು ಎಲ್ಲಿ ಮಾಡಿದ್ದಾರೆ, ನಮ್ಗೆ ಅಧಿಕೃತವಾಗಿ ಬರಬೇಕಲ್ಲ, ಎಲ್ಲರವರು ಯಾವುದರ ಸಭೆ ಸಮಾರಂಭಗಳಿಗೆ ಬರಬೇಕು, ಎಲ್ಲೋ ಒಂದು ಕಡೆ ಹೇಳಿದಾರಂತ ನಂಬಲಿಕ್ಕಾಗೋಲ್ಲ. ಅಧಿಕೃತವಾಗಿ ಗೊತ್ತಾದರೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀವಿ ನಾವು.
ಕೋರೆ ಅವರೇ ಹೇಳ್ತಾ ಇದ್ದಾರೆ ಸರ್, ಓಪನ್ ಆಗಿ ಹೇಳ್ತಾ ಇದ್ದಾರೆ ಸರ್.
ಕೋರೆ ಅವರು ಹೇಳ್ತಾ ಇದ್ದಾರೆ
ಅಲ್ಲ, ಓಪನ್ ಆಗಿ ಹೇಳಿದ್ರು ಕೂಡ ಈಗ ramesh jarkiholi ಎಲ್ಲಿ ಹೇಳಿಲ್ಲ, ramesh jarkiholi ಹೇಳಿದಾಗೆ ಅದಕ್ಕೆ ನಾವು ರಿಯಾಕ್ಟ್ ಮಾಡಬೇಕಾಯ್ತು. ಈಗ ಯಾರೋ ಕೋರೆ ಅವ್ರು ಹೇಳಿದ್ರು, ಬೇರೆಯವ್ರು ಎಕ್ಸ್ ವೈ ಹೇಳಿದ್ರೆ ನಾವು ಅದಕ್ಕೆ ಹೇಳಲಿಕ್ಕಾಗೋಲ್ಲ.
ರಮೇಶ್ ಜಾರಕಿ
ನಮಗೂ ಅವರು ಅಧಿಕೃತವಾಗಿ ಹೇಳಿದ್ದು ಗೊತ್ತಾದರೆ ಮಾತ್ರ ನಾವು ಹೇಳ್ತೀವಿ.
ಅಲ್ಲ, ಇಂಥವು
ಅವ್ರು ಮಾಡ್ಬೇಕು ರೀ, ಅವ್ರು ಮಾಡ್ಬೇಕು. ಅದಾಗಿ ಅವ್ರ ಡ್ಯೂಟಿ, ಅವರು ಎಮ್ ಎಲ್ ಎ ಇದ್ದಾರೆ, ಅವರು ಸೀನಿಯರ್ ಎಮ್ ಎಲ್ ಎ ಇದ್ದಾರೆ. ಸೊ ಈ ರೀತಿ ಒಬ್ಬರು ಹೇಳಿದಾಗ ಅದಕ್ಕೆ ರಿಯಾಕ್ಟ್ ಮಾಡೋದು ಅವ್ರ ಜವಾಬ್ದಾರಿ, ಅವ್ರು ಮಾಡಬೇಕು. ನಮಗೆ ಗೊತ್ತಾದ ಮ್ಯಾಗ ನಾವು ಮಾಡ್ತೀವಿ ಬೇಕಾದ್ರೆ.
ಅಲ್ಲ, ಈ ನಡೆಯಿಂದ ಪ್ರಕಾ ಈಗ prakash hukkeri ಅವರು ಎಲ್ಲೋ ಒಂದು ಕಡೆ ಭಯ ಶುರುವಾಗಿದೆ ಸೋಲಿನ ಭಯ.
ಇಲ್ಲ ಇಲ್ಲ, ಯಾವುದೇ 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 ಭಯ ಇಲ್ಲ. ಅವರು ಈ ದೇಶದಲ್ಲಿ ಹತ್ತು ಜನ ಏನೋ ಒಂದು ಸಂಸದರಿದ್ದಾರೆ, ಹೈಯೆಸ್ಟ್ ಕೆಲಸ ಮಾಡಿದಲ್ಲಿ ಅವರು ಒಬ್ಬರು. ಹೀಗಾಗಿ ಈ ಸಾರಿ ಅವ್ರನ್ನ ಕೆಲಸದ ಮುಖಾಂತರ ಗುರುತಿಸಿದ್ದಾರೆ. ಸುಮಾರು ನಾವು ಅಥಣಿ, ಕಾಗವಾಡ, ರಾಯಬಾಗ್ ಸ್ಪೆಷಲಿ ಆ ಕಾನ್ಸ್ಟಿಟ್ಯೂನ್ಸಿಲಿ ಅವರು ಹೆಚ್ಚು ಸಂಸದರ ನಿಧಿಯನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಜನ ಅವ್ರನ್ನ ಎರಡನೇ ಬಾರಿಗೆ ಆಯ್ಕೆ ಮಾಡಲಿಕ್ಕೆ ತಯಾರಿದ್ದಾರೆ. ಅದ್ಯಾವ್ದು ಲೆಕ್ಕಕ್ಕೆ ಬರೋಲ್ಲ. ಈಗ ಯಾರೋ ನಿಂತಿದ್ರು ಯಾರೋ ಹೋದ್ರು ಅಂತ ಆಗೋಲ್ಲ, ಅದಕ್ಕೂ ಆಗೋಲ್ಲ.
ಅಲ್ಲ, ಅದು ಒಂದು ದೊಡ್ಡ ಆರೋಪ ಮಾಡಿ
ನಾವು ನಾವು ಯಾಕೆ ನಮ್ಮ ಮಾತೇನು ಅವ್ರು ಕೇಳ್ತಾರೆ, ಬಿ ಜೆ ಪಿ ಮಾತು ಅವ್ರು ಕೇಳ್ತಾರೆ. ಬಿ ಜೆ ಪಿ ಅವ್ರ ಅಂಡರ್ನಾಗ ಅವ್ರು ಇದಾರೆ, ನಾವು ನಮ್ಮ ಅಂಡರ್ನಾಗ ಕಾಂಗ್ರೆಸ್ ಅಂಡರ್ನಾಗ ಯಾವಾಗೂ ಸಮಿತಿ ಅವ್ರು ಇಲ್ಲೇ ಇಲ್ಲ. ನಮ್ದಕ್ಕೂ ಅದಕ್ಕೆ ಏನು ಸಂಬಂಧ ಇಲ್ಲ. ಅದನ್ನು ಅವ್ರು ಅವ್ರ ಮ್ಯಾಗ ಆರೋಪ ಮಾಡಿ ಅಂತೇಳಿ ಸಮಿತಿ ಅವ್ರ ಮ್ಯಾಗ ನಮ್ಮ ಮ್ಯಾಗೆ ನಾವು ನಾವು ನಿಂತಿದ್ದೀವ, ನಮ್ಮ ಪಕ್ಷದವ್ರು ನಿಂತಾರ.
ಕಾಂಗ್ರೆಸ್ ಪ್ರಚೋದನೆ ಇದೆ.
ಏನು ಪ್ರಚೋದನೆ, ನಾವೇನು ಪ್ರಚೋದನೆ ಮಾಡಿರೋ ಅವ್ರಿಗೆ ಏನೂ ಮಾಡಿಲ್ಲ, ನಮ್ದು ಏನೂ ಆ ಥರ ಕೈವಾಡ ಇಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಪದೇ ಪದೇ ಹೇಳಿದ್ವಿ. ಸುಮ್ಮನೆ ಅವ್ರು ಅದನ್ನು ಡೈವರ್ಟ್ ಮಾಡಲಿಕ್ಕೆ ಆ ಥರ ಹೇಳ್ತಿದ್ದಾರೆ. ಹೌದು, ಅದನ್ನು ಮಾಡ್ತಾರೆ, ಅವ್ರು ಅದನ್ನು ಹೇಳ್ಬೇಕಲ್ಲ. ಮತ್ತು ಅವರು ಅವ್ರದ್ರಲ್ಲೇ ತಪ್ಪಿದೆ, ಅದನ್ನು ಅವ್ರು ಲಾಭ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ಎಮ್ ಇ ಎಸ್ಗೂ ಸಮಿತಿಗೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಅವರು ಸ್ವಂತ ಸ್ವಂತ ನಿರ್ಣಯ ಅದು, ಸ್ವಂತ ಪಬ್ಲಿಕ್ಕಾಗಿ ಒಪಿನಿಯನ್ ತೊಗೊಂಡು ಎರಡು ಮೂರು ಮೀಟಿಂಗ್ ಮಾಡಿ ಮಾಡಿದ್ದಾರೆ. ಗಾಳಿ ಪುತ್ರ ಅಂತ ಹೆಸರಿಟ್ಟು ಮೂರು ಸಾರಿ ಗಾಳಿಯಲ್ಲಿ, ಒಂದೇ ಸಾರಿ ವಾಜಪೇಯಿ ಅವ್ರ ಗಾಳಿ, ಎರಡನೇ ಸಾರಿ ಯಡಿಯೂರಪ್ಪನ ಗಾಳಿ, ಮೂರನೇ ಸಾರಿ ಮೋದಿ ಅವ್ರ ಗಾಳಿ. ಈ ಸಾರಿ ಗಾ ಯಾವುದೇ ಗಾಳಿಗೆ ಕೈ ಕೊಡೋಲ್ಲ.
ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್. ನಿರಂತರ ಎಲೆಕ್ಷನ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ News ninety Karnataka.